ತಿಳಿದತಿಯ? ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತಿದಿ, ಇದ್ರಾಗ ನಿನಗೇನ ತಿಳಿದತಿಯ? ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ ಕೊಟ್ಟ ಬಸವ
ಭಗವಾನ್ ಪಾಠ ಬಸವನ.
ಹೆಂಗ ಹೇಳ್ತಾವ ಪುರಾಣ? ಭೂಮಿ ಗಂಡ ಯಾರ ಹೇಳಕ ಜಾನ ಹೇಳಕ ಜಾನ
ಹೇಳಕ
ಮೂರು ಲೋಕದ ಗಂಡ ಅರ್ಜುನ. ಏ ಭೃಂಗಿ ಮುನಿಗೆ ಏ ಭೃಂಗಿ ಮುನಿಗೆ ಸರೇರ, ಏ ಹೇಳಿ ಹಾಡಬೇಕ ಇದ್ರ ಜಡತಿ.
ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದಾದಿಯ ದಿಯ ದಿಯ ಜಯ ಜಯ.
ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚಂತೆ. ಒಳ್ಳೆ ಹೇಳ್ತಾನೆ ಕೇಳ್ಕೊ, ಹೆಂಗ ಅಂದ್ರೆ ಎಡ್ಡೆರಡು ಸಲ ಕೇಳ್ಯಾವ ನಾನು. ಹಾ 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 ಹುಡುಗರು ಮನ್ಕೋತಾವ್ರಿ.
ಮನಸ್ಸರಿಲ್ಲ ಮತ್ತ ಮನ್ಕೊಂಡಿದ್ವು ಅಂದ್ರ ಮಕ್ಕೋತಾವ.
ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚಂತೆ, ಏ ಬೆಳಕಿನ ಮಾರ್ಗ ಒಂದ ಬ್ಯಾರೇತಿ. ಮತ್ತೊಮ್ಮೆ ಕೇಳ, ಬೆಳಕಿನ ಮಾರ್ಗ ಒಂದು ಬ್ಯಾರೇತಿ. ಈ ಸಂವತ್ಸರ ಅಟ್ರ ಪುರಾಣ ಬೆಳಕಿನ ಮಾರ್ಗ ಹಿಂಗ ಬಾರದತಿಯ. ಬೆಳಕಿನ ಒಳಗ ನೀವು ಪ್ರಪಂಚ ಮಾಡತೀಯ, ಕೇಳ ಕತ್ತಲಕ ಹೇಳ ಜಾಗೆಲ್ಲಿತೀಯ.
ಮತ್ತೊಮ್ಮೆ ಕೇಳ ಕತ್ತಲಕ ಹೇಳ ಜಾಗೆಲ್ಲಿತೀಯ. ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗೆಲ್ಲಿತೀಯ. ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗೆಲ್ಲಿತೀಯ. ನಾಗೇಶ್ ಅವರ ಬರ್ತಾರ ಒಳ ದಾಟ ಬರ್ತಾರ ಒಳ ಬೇರೆ ಹತ್ತ ಅಂತ ಹೋಗ್ತಾರ ಹಾಟ. ತೇರದಾಳ ತುಕಾರಾಮನ ಹಾಡಾರ ಭಟ್ಟ ಮಾಡ್ತಾರ ಹೆಂಗ ಜಪಾಟ. ಏ
ಪ್ರಭು
ಏ ಪ್ರಭು ಸ್ವಾಮಿ ದೇವರ ದಯಾಳಿಂದ, ಏ ಪ್ರಭು ಸ್ವಾಮಿ ದೇವರ ದಯಾದಿಂದ, ಏ ಹೇಳತಾರ ಎಲ್ಲರ ಜಡತಿಯ. ಏ ನಿರಾಕಾರದಾಗ ಹೆಣ ಇರತ್ತ ಮೂಲ ಸಂಬದಾಗ ಬಾರ.
ಶಾಂತಿ ಸ್ವಾದರ ಮಾವನ ಸಂಘ ಬಿಟ್ಟಿನ.
ಅಂತರಂಗದ ಗಂಡನ ಗುಳ ಕಠಿಣ.
ಶಾಂತಿ ಸ್ವಾದರ ಮಾವ ಯಾವ, ಅಂತರಂಗದವ ಗಂಡ ಯಾರ?
ಅಂತರಂಗದವ ಯಾವ, ಸಂತಿ ಸೋದರ ಮಾವ ಯಾರ ಅಂತ ಕೇಳ್ತಾಳ ತಮ್ಮ.
ಹೌದ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಅಂತ ಹೇಳ್ತಾಳ.
ಹೌದು ಹೌದು ಹೇಳ್ತಾಳ್ರಿ ಮಾಸ್ತರ. ಏನೇನಾಗೈತ್ರಿ?
ಅಂತರಂಗದವ ಅಂದ್ರೆ ಯಾರ,
ಹೌದು ಹೌದು
ಯಾರ್ರಿ?
ಮತ್ ಬಹಿರಂಗದವ ಅಂದ್ರೆ ಯಾರ
ಹೌದು ಹೌದಲ್ಲ,
ಹೌದ್ ಹೌದ್
ಹೇಳ್ಬೇಕಲ್ಲ ತಮ್ಮ. ಈಗ
ಕರೆ ಐತ್ರಲ್ಲ.
ಹೇಳ್ಬೇಕ್ರಿ.
ಶಾಂತಿ ಸುಳಿದ ಏನಾಗತ್ತೆ ಹೇಳ್ಬೇಕಲ್ಲ ನೀಗ.
ಹಾ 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 ನಡೀಲಿ ಮಾಸ್ತರ್.
ಹಾ,
ಏ ಹರದದ ಹಚ್ಚು ತೆರದದ ಮುಚ್ಚು, ಏ ಹರದದ ಹಚ್ಚು ತೆರದದ ಮುಚ್ಚು, ನಿನಗಂತ ನಗರ್ತಿ. ಹರಿಯದ ಮಬ್ಬನ್ಯಾಗ ಹರ್ಕೊಂಡು ಹೋಗ್ಯಾಡ ಒಗತಾನ ಹಿಡ್ಕೋತಿ.
ಏ ರಾಘವ ನಿನಗಂತನ ಗರತೆ ಮಬ್ಬಿನಾಗ ಹರ್ಕೊಂಡು ಹೋಗ್ಬ್ಯಾಡ ಒಗದಾನ ಹಿಡ್ಕೋತೀಯ.
ಏ ಹರದದ ಹತ್ತು ತೆರದದ ಮುಚ್ಚು, ಏ ಹರದದ ಹತ್ತು ತೆರದದ ಮುಚ್ಚು, ನಿನಗಂತನ ಗರತಿ, ಇದೇ ನಿನಗಂತನ ಗರತಿ. ಹರಿಯದ ಮಬ್ಬನ್ಯಾಗ ಹರ್ಕೊಂಡು ಹೋಗ್ಯಾಡ ವಾಗತಾನ ಹಿಡ್ಕೋವತಿ.
ಏ ಹರದಾರ ಹತ್ತು ದರದಾರ ಹರದಾರ
ಹರದಾರ ಹತ್ತು ತರದಾರ ಮತ್ತು ನಿನಗಂತನ ಗರತೆ, ಹೌದ ನಿನಗಂತನ ಗರತೆ. ಮಬ್ಬಿನಾಗ ಹರ್ಕೊಂಡು ಹೋಗ್ಬ್ಯಾಡ ಒಗದಾನ ಹಿಡ್ಕೋತೀಯ.
ಏ ಬಂದದ ಬಾರಿಸು ತಂದದ ತೋರಿಸು ಹೊಂದಿಕೊಂಡ್ ಜಾತಿ.
ಹನ್ನೆರಡು ವರ್ಷ
ಒಂದರಾಗ ಬಂದ ಮುಂದ ದಾರಿ ಎಲ್ಲ ಇದಕ್ಕೇನ ಹೇಳತಿ. ಏ ನೂರನ್ನ ಭಜಿಸು ಒಂದ ಕೈಯ ನೂರ ನೂರನ್ನ ಭಜಿಸು, ಇದು ಮುಂದಿನ ಸೌತಿ.
ಒಂದ ಕೈಯನ್ನು ಅಂದನು ನೋವಿ
ಅರೇ ನಮ್ಮಪ್ಪನ್ಯಾಗ ಹರ್ಕೊಂಡು ಹೋಗ್ಯಾಡ ವಾಗತಾನ ಹಿಡ್ಕೋವತಿ.
ಏ ಹರದಾರ ಹತ್ತು ದರದಾರ ಮುತ್ತು ಹರದಾರ ಹತ್ತು ದರದಾರ
ನಿನಗಂತನ ಗರತೆ. ಒಬ್ಬನಾಗ ಹರ್ಕೊಂಡು ಹೋಗ್ಬ್ಯಾಡ ಒಗದಾನ ಹಿಡ್ಕೋತೀಯ.
ಏ ಹನ್ನೆರಡು ವರ್ಷ ದಾಟಿ ಹರಕ ಬಂದ ನೆರತನೆ ಕುಂತೆ.
ಏನು
ಈ ಹರಿದದ ಹಳ್ಳ ನೆತ್ತದ ತೀರ್ಥ ಇದಕ್ಕೇನ ಹೇಳತೆ. ಏ ಹೊಳ್ಳಿದಲ್ಲಿ ಹೊಳ್ಳಿ ಹೊಳ್ಳಿ ಹುಟ್ಟಿ ಮೆಟ್ಟಿ ಈ ಊರದನೆ ಅತ್ತ ಗುಲ್ಮುರುಗಿ ಶಾಂತಿ.
ಆ ಊರ ದೂರ ದೈ
ಹರಿಯದ ಮಬ್ಬನ್ಯಾಗ ಹರ್ಕೊಂಡು ಹೋಗ್ಯಾಡ ಹೋಗತಾನೆ ಹಿಡ್ಕೋ ಹೋತಿ.
ಹರದಾರ ಹತ್ತು ದರದಾರ ಮುತ್ತು ಹರದಾರ ಹತ್ತು
ನಿನಗಂತನ ಗರತೆ. ಮಬ್ಬಿನಾಗ ಹರ್ಕೊಂಡು ಹೋಗ್ಬ್ಯಾಡ ಒಗತಾನ ಹಿಡ್ಕೋತೀಯ.
ಏ ಸೀರೆಗೆ ಚಾರನ ಕುಬಸಕ ಬಾರನ ಬೋಳಿ ಬಂದರ ಜಾತಿ. ಆ ಸರಗೆಲ್ಲ ಸೀರೆ ಸಾತ ವಾರಿಗಾದ್ರ ಚಾದಿಗೆ ಹಂಗ ಬರತಿ.
ಶಾರಿಗೆಲ್ಲ ನೂರಕ್ಕ ಆರುನೂರು ವದ ಆಗೋದಿತ್ತ.
ನೂರಕ್ಕ ಆರ್ನೂರ ವಜಾ ಆಗೋದಕ್ಕಿತ್ರ ಮೊದಲು ಇನ್ನೊಂದು ಕೆಲಸ ಆಗೈತಿ ಇಲ್ಲಿ.
ಏನಾಗಿತ್ತಮ್ಮ?
ಏನಾಗೈತಿ ಅಂದ್ರ ಸೀರೆಗೆ ಚಾರನೆ ಕುಬಸಕ ಬಾರನೆ.
ಹಾ,
ಯಾಕಂದ್ರ ಕುಬಸದ ಏನ ಸೀರೆಕಿತ್ರ ಕುಬಸನ ದ್ವಾರದಾತ ಮಾಸ್ತರ್, ಹೌದಲ್ಲ?
ತುಟ್ಟ ಹೇಗೈತಿ ಈಗ
ಯಾಕಂದ್ರ ಕುಬಸಕ ಬಾರನೆ ಸೀರೆಗೆ ಚಾರಣೆ ಆಗೈತಿ ಇಲ್ಲಿ.
ಹಾ ಹೌದು.
ಏನು ಮಾಡಿದ್ರಿ ಈಕಿನ ತೆಲಸಂಗ ರಾಧವನ ಒಂದು ದಿನ ಕರ್ಕೊಂಡು ಹೋಗಿ
ಏನ್ ಮಾಡ್ರಿ ಘಟಾಪರಮಾಕ
ಕಠಾಪರಮಕ್ಕ ನೂರು ರೂಪಾಯಿ ಕೊಟ್ಟ ಈಗಿನ ಸಂತೆ ಕಳಿಸಿದಿನಿ ಮಾಸ್ತರ್.
ಶಾಂತಿ ಕಳಿಸಾನ ಏನ್ ಮಾಡ್ಲಿಕ್ಕೆ?
ನೂರು ರೂಪಾಯಿ ಕೊಟ್ಟ ಸಂತೆ ಕಳ್ಸಂತ್ಲಿ ಏನಾತು, ಶುಕ್ರವಾರ ದಿನ ಈಕೆ ಸಂತೆಗೆ ಹೋಗಿದಳು.
ಹೌದು.
ಶುಕ್ರವಾರ ದಿನ ಸಂತೆಗೆ ಹೋಗಿದಳು. ಮತ್ ಏನ್ ಮಾಡ್ತಾಳ ತಮ್ಮ, ಹೋಗುವಾಗ ಸಂತೆ ಹಿಡದ.
ಸಾಂತಿಗೆ ಹೋಗೋಣ.
ಸಂತಿ ಹೋಗುಟ್ಟಿಗೆ ಮತ್ತ ಅಲ್ಲಿ ಅರಿವಿ ಅಂಗಡಿ ಅವ್ರು ಕೂತೇ ಇರ್ತಾರಲ್ಲ,
ಕುಬಿಸಿನ ಮ್ಯಾಲನಾದ್ರೂ ಹೋತಿಕ್ಕಿದ.
ಕುಬಸಿನ ಮೇಲೆ ನೆದರು ಹೋತು ಚಿ ಸಂತೆ ಚಿಂತೆ ಹೋಗಿಬಿಡ್ತಿ ಈಗ ಮಾಸ್ತರ್.
ಉಬಸ ತಗೊಂಡ್ರ.
ಸಂತೆ ಮಾಡೋ ವಿಚಾರ ಹೋಗಿಬಿಡ್ತಿ ಹೆಣ್ಮಗಳಿಗೆ.
ಹೌದ.
ಕುಬಸ ಬಹಳ ಚಂದ ಐತಿ, ಒಟ್ಟು ಹೆಂಗಾರ ಮಾಡಿ ಕುಬಸ ಒಯ್ಬೇಕಂತೇಳಿ ಇದನ್ನ ಸುತ್ತ ಹಾದಳು ಸುತ್ತ ಹಾದಳು.
ಹೌದ್ ಹೌದ್ರಿ.
ಸಂತೆ ಮಾಡಾಕ ಮನಸ್ಸಾಗ್ಲಿಲ್ಲ ತಮ್ಮ. ಎಪ್ಪತ್ತೈದು ಕೊಟ್ಟ ಕುಬಸನ ತಗೊಂಡ್ಳಿಕೆ.
ಹೌದು.
ಅದನ್ನ ಕುಬಸನ ತಗೊಂಡ್ರ
ಮೊದಲು ಕುಬಸ ತಗೊಂಡು ಕುಬಸ ತಗೊಂಡು ಇನ್ನು ಮುಂದಿನ ವಾರ ಇನ್ ಎಷ್ಟು ಉಳಿದು? ಇಪ್ಪತ್ತೈದು ಉಳುದಿಲ್ಲ ಕಡಿಕ್.
ಇಪ್ಪತ್ತೈದರಾಗ ಶೀರ್ ಬರಂಗಿಲ್ಲ.
ಇಪ್ಪತ್ತೈದಕ್ಕೆ ಶೀರುನು ಬರಂಗಿಲ್ಲ, ಸಂತೆನೂ ಆಗಂಗಿಲ್ಲ.
ಹೌದ್
ಮುಂದಿನ ವಾರ ತಗೊಂಡ್ರ ಆತಂದ.
ಮುಂದಿನ ವಾರ ತಗೊಂಡ್ರ ಆತಳ ಶೀರೆ ಅಂತೇಳಿ ಹಂಗ ಬರ್ತಿದ್ಳು.
ಹೌದ.
ಬರೋ ಟೈಮ್ದಾಗ ಮತ್ತೆ ಶಿಂಪಿಗ್ಯಾರ ಕೂತೇ ಇರ್ತಾರಲ್ಲ ಮಾಸ್ತರ್, ಹಾದಿ ಹಿಡ್ದ ಯಾಕ ಹಾದಿ ಮೇಲೆ ಅಂಗಡಿ ಇಟ್ಕೊಂಡು ಕೂತೇ ಇರ್ತಾರೋ.
ಹಾದಿಡ್ದ. ಪ್ಯಾಟಿ ಒಳಗ್ ಬರುವಾಗ
ಶಿಂಪಿಗ್ಯಾನ ತೇಕ ಹೋಗಿ ಹೇಳ್ತಾಳ ಈಕಿ ಹೆಣ್ಮಗಳ, ಏನ ಯಪ್ಪ ಇದನ್ನೊಂದು ಕುಬಸ ಹೊಲದು ಕೊಡ್ಬೇಕ, ಬಹಳ ಚಂದ ಹೊಲಿಬೇಕಂತ ಹೇಳ್ತಾಳು.
ರಾಘವ್ ಏನಂತ? ಅವ ಏನ್ ಹೇಳ್ತಾನ ಅವ ಶಿಪ್ಪಿಗ?
ಅವಾಗ ಅವನ್ ಶಿಂಪಿಗೆ ಹೇಳ್ತಾನ, ತಮ್ಮ ಅವನ್ ನಿನಗತ್ಲೆ ಜಾಬದಿದ್ದ ಅಟ್ಯಾಕ ತಗೋ ತಂಗಿ, ನಿನ್ನ ರಾಟ್ಯಾಗಿನ ರಗತು ಬಂದಾಗ ಹೊಲಿತಾನ ಅಂದವ.
ಹೌದ. ಅವು ಬೆರಿಕಿದ್ದ.
ಅವನು ಬೆರಿಕಿದ್ದ. ಮತ್ತ ಶುಕ್ರವಾರ ದಿನ ಸಂತೆಗೆ ಹೋಗಿದಳು.
ಹೊಲಸ್ಕೊಂಡ್ ತಗೊಂಬಂದಳ.
ಕುಬಸ ಹೊಲಸ್ಕೊಂಡು ತಗೊಂಡು ಮನಿಗೆ ಬಂದು ಊಟ ಮಾಡಿ ಮನ್ಕೊಂದಳು.
ಹೌದ.
ಕುಬಸ ಮಾತ್ರ ಗೂಟಿಗೆ ಹಾಕಿಳ ಮಾಸ್ತರ್.
ಹೋತೇರ್ ಗುಡ್ದ ಏನಾಗಿತ್ತು?
ಹೊತ್ತೇರು ಗುಟ್ಟಿಗೆ ನಾಲ್ಕು ಗಂಟೆಗೆ ಎಚ್ಚರ ಆತು. ಈಕಿಗೆ ಹನುಮಪ್ಪನ ವಾರತ್ಲೆ ಇವತ್ತು ಹನುಮಪ್ಪಗೆ ಹೋಗ್ಬೇಕಲ್ಲ ಅಂದಳು ಈಕೆ ತಮ್ಮ.
ಹೌದ.
ಈಕೆ ತೆಲಸಂಗ ರಾಧವ ಬರಾಬರ ಆ ಕಡೆ ಒಂದು ಚೆರಿಗೆ ಈ ಕಡೆ ಒಂದು ಚೆರಿಗೆ ನೀರು ಹೊಡ್ಕೊಂಡ್ಳು.
ಏನ್ ಮಾಡಿದ? ಹೊಡ್ಕೊಂಡ್ ಏನ್ ಮಾಡಿದ?
ಹೊಡ್ಕೊಂಡು ಕುಬಸ ಒಂದು ತೊಟ್ಕೊಂಡು ನಡೆದು ನೋಡು ತಮ್ಮ ಹನುಮಂತ ದೇವರಿಗೆ.
ಮುಂದೆ ಏನಾತಮ್ಮ?
ಅವಾಗ ಹಾದಿ ಹೋಗೋರು ಬರಾವ್ರೆಲ್ಲ ಕೇಳ್ತಾರ, ತಮ್ಮ ಎತ್ತ ಒಬ್ಬ ಸುಹುಬ್ಬ ಮತ್ತೆ ಹೇಳವ್ರಲ್ಲ ಅವ್ರು.
ಏ ತಂಗಿ, ಇದೇನ
ಏ ತಂಗಿ ಇದು ಏನಂತ ಕೇಳ್ತಾರ ಅವ್ರ.
ಬಾರನೆ
ಏ ನೋಡು ನಂದು ಎಪ್ಪತ್ತೈದು ಎಷ್ಟು ಚಂದ ಐತಿ ನೋಡತ್ ಹೇಳ್ತಳು ತಮ್ಮ.
ಬಾರನ್ನ ತೋರಿಸ್ತೀಳ.
ಏ ತಂಗಿ ಆ ಎಪ್ಪತ್ತೈದು ಅಲ್ಲ, ಇದೇನು ಎಪ್ಪತ್ತೈದು ಅಂತೀರ ಅವ್ರ ಕರೆ.
ಹೌದ.
ನೋಡು ನಾನು ಎಪ್ಪತ್ತೈದು ಎಷ್ಟು ಚಂದ ಐತಿ ಅಂತಳು.
ಹೌದ.
ಹಂಗ ತಮ್ಮ ಹನುಮಂತ ದೇವ್ರ ಗುಡಿಗೆ ಹೋದಳು.
ಅಲ್ಲಿ ದತ್ತಾಕಿದ್ದಂಗ ನಾಲ್ಕು ಮಂದಿ ಇದ್ರ ಮತ್ತ
ಅಲ್ಲೂ ನಾಲ್ಕು ಮಂದಿ ಇರ್ತಾರ, ಅವ್ರನ್ನು ಕೇಳ್ತಾರ ಅವ್ರನ್ನು ಕೇಳ್ತಾರೋ ತಂಗಿ ಇದು ಏನ ಅವತಾರ ಆತ ಕೇಳ್ತಾರೋ.
ಏನಂತ? ಹಾ.
ನೋಡು ನಂದು ಎಪ್ಪತ್ತೈದು ನಿನ್ನೆ ಹೊಲಸ್ಕೊಂಡು ಬಂದ ಅಂತ ಹೇಳಕ್ಕೆ ತಮ್ಮ.
ಬಾರನೇದ ಗೊತ್ತಾತ.
ಅಣಕಾಗುಟ್ಟಿಗೆ ಹೋದಳು ಹನುಮಂತ ದೇವರಿಗೆ.
ಹಾ.
ಕಾಲು ಬಿದ್ದಳು. ಮತ್ ಹನುಮಂತ ದೇವರ ತೀರ್ಥ ತಗೊಂಡು ಬಂದ ತಮ್ಮ.
ಮನೆಗೆ ಬಂದ್ ಏನ್ ಮಾಡ್ತಾಳ?
ತೀರ್ಥ ತಗೊಂಡು ಬಂದ ಈಕಿ ಕೈಯಾಗ ಕೊಡುಗುಟ್ಟಿಗೆ ಈಕಿನ ಕೇಳ್ತಾನವ, ತಂಗಿ ಇದು ಏನ ಅವತಾರ ಅಂದ.
ಏನಂತ? ಹಾ.
ಇದು ನೋಡಿದ ಹೆಂಗೈತಿ ಎಪ್ಪತ್ತೈದು ನೋಡೋಣ ಅಂದ ನಿನ್ನೆ ಹೋಲಿಸೋಣ ಅಂದಳು ತಮ್ಮ.
ಹೌದ್.
ಅಲ್ಲಿ ಗೊತ್ತಾಗ್ಲಿಲ್ಲ. ಮನೆಗೆ ಬಂದಳು, ಚಲೋ ಐತಿ ನಿಂದ ಮನಗಂಡ ಐತಿ ಎಪ್ಪತ್ತೈದು ಅಂದವ ಸ್ವಾಮಿ.
ಹಾ.
ಒಂದು ಮನೆಗೆ ಬಂದು ಮನೆಗೆ ಬಂದು ಮನಗಂಡ ತಂಡಿ ಹತ್ತಿ ಬಿಟ್ಟತ್ತ ತಮ್ಮ.
ಹೌದ.
ನಿಶಕಿನಾಗ ಹೋಗಿಲಿಕ್ಕಿ ಹನುಮಂತ ದೇವರಿಗೆ ತಂಡಿ ಹತ್ತಿ ಬಿಟ್ಟಾಗ ಮತ್ತೆ ಚಾ ಕುಡಿ ಚಟ ಒಂದು ಸುಮಾರಲ್ಲ ಇವ್ರದು.
ಏನ್ ಮಾಡ್ಲಿಕ್ಕೆ? ಹೌದ.
ತಮ್ಮ ಚಾ ಕುಡಿದ ಚಟ ಆತು. ಚಾ ಒಲಿ ಮೇಲೆ ಇಟ್ಟಳು.
ಹಾ.
ಒಲಿ ಮೇಲೆ ಇಟ್ಟಿನ ಅದನ್ನ ಸೋಸ್ಕೊಂಡು ಕುಡಿಬೇಕು ಅನ್ನೋದ್ರ ಒಳಗಾಗಿ ತಮ್ಮ ಕುಂಡಾಕ್ ಹೋದಳಿಕಿ ನೀರಿಗೆ ಬರೋದು.
ಏನಾತ ಅಲ್ಲಿ?
ಮತ್ತ ಕೈ ಎಲ್ಲಿ ಬ್ಯಾರೆ ಕಡೆ ಹೋಗಿ ಬಿಡ್ತು.
ಪಾಯಪದಾಗ ಹೋಗಿಬಿಡ್ತ.
ಹಿಂಗ ತಮ್ಮ ಅವ್ ಮೊದಲ ಹನುಮಂತೇವ್ರ ಪೂಜಾರಿ ಬಾಯ್ ಕೆಟ್ಟಿರ್ತಾನ, ನೀವು ಬತ್ಲೆ ಬರ್ರಿ ಹನುಮಪ್ಪಗ ಮಕ್ಕಳಾಗಿರ್ತಾವ ಅಂತ ಹೇಳ್ತಾನ ನಾವು.
ಹಾ ನಿಮಗ ಮಕ್ಕಳಾಕೋ ಹನುಮಪ್ಪಗೆ ಹೋದ್ರ
ಹನುಮಪ್ಪಗ ಬರ್ರಿ ನೀವು ಮತ್ಲೆ ಅದು ಮತ್ತೆ ಅರಿವಿ ಉಟ್ಕೊಂಡ್ ಬೇಡ, ಬತ್ಲೆ ಬರ್ರಿ ನೀವು ಅಂದ್ರ ಮಕ್ಕಳಾಕಾವತ್ ಹೇಳಿ ಬಿಡ್ತಾರ.
ಹಾ
ಇವ್ರು ನಡೆದ್ರು ನೀವು ನಾಲ್ಕು ಗಂಟೆಕ್ ಜಂಪರ್ ಅಂತ ತಪ್ಸ್ಕೊಂಡ್ ಹಂಗಾಕೈತಿ ಮಾಸ್ತರ್.
ಹೌದ.
ಏ ಶೀರಿಗೆ ಚಾರಣ ಕುಬಸಕ ಬಾರಣ ಬಳಿ ಬಂಗಾರ ಜಾತಿ, ಏ ಶರಗಿಲ್ದ ಶೀರಿ ಸಾತವಾರಿಗಾದ್ರ ಜಾಜಿ ಹೆಂಗ ಬರತೀಯ? ಆರ ಕಾರ್ನೂರ ವದ ಆಗೋದತ್ತ, ಏ ಮೂರ ಕಾರ್ನೂರ ವದ ಆಗೋದತ್ತ, ಹಣ ಎಲ್ಲಿಂದ ತರತಿ? ಹಳೆಯ ಮಗುನ್ಯಾಗ ಹರ್ಕೊಂಡ್ ಹೋದಾರ ವಾಗತಾನ ಹಿಡ್ಕೊ ಹೋತಿ.
ನಿನಗಂತೇನ ಗರತಿ ರಾಧವ ನಿನಗಂತೇನ ಗರತಿ ಹಾರ ಮಕ್ಕಳಿಗ ಹರ್ಕೊಂಡು ಹೋಗ್ಯಾರ ಒಗತಾನ ಹಿಡ್ಕೋವತ್ತೀಯ.
ಏ ಹರದಾರ ಹತ್ತು.
ಹಚ್ಚು ತೆರದಾರ ಮುಚ್ಚುವ ನಿನಗಂತೇನ ಗರತಿ ಹರೇ ನಮ್ಮ ಪಿನ್ಯಾಗ ಹರ್ಕೊಂಡು ಬ್ಯಾಡ ಒಗ್ತಾನ ಹಿಡ್ಕೋವತಿ.
ಏ ಹರದಾರ ಹತ್ತು ಚರದಾರ ಹರದಾರ ಹತ್ತು ಚರದಾರ.
ನಿನಗಂತೇನ ಗರತಿ ಹರೇ ನಮ್ಮ ಪಿನ್ಯಾಗ ಹರ್ಕೊಂಡು ಹೋಗ್ಬ್ಯಾಡ ಒಗ್ತಾನ ಹಿಡ್ಕೋವತಿಯ.